ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಮುಂದಿನ ತಿಂಗಳ ಎನರ್ಜಿ ಹಿಂದಿನ ತಿಂಗಳ ಅಂದರೆ ಈ ತಿಂಗಳ ಎನರ್ಜಿಗೆ ಯಾವ ರೀತಿ ಕನೆಕ್ಟ್ ಆಗಿರುತ್ತೆ ಅಂದರೆ, ಈ ತಿಂಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಮುಂದಿನ ತಿಂಗಳಲ್ಲಿ ಉತ್ತರ ಸಿಗತ್ತೆ. ಈ ತಿಂಗಳ ನಿಮ್ಮ ಕರ್ಮದ ಲೆಕ್ಕಾಚಾರ ಮುಂದಿನ ತಿಂಗಳಲ್ಲಿ ಫಲದ ರೂಪದಲ್ಲಿ, ಗೊಂದಲದ ನಿವಾರಣೆಯ ರೀತಿಯಲ್ಲಿ ಆಗಿರ್ಬೋದು, ಸಮಸ್ಯೆಯ ಪರಿಹಾರದ ರೂಪದಲ್ಲಾಗಿರ್ಬೋದು, ಹಾಗೆ ನಿಮ್ಮ ಮನಸ್ಥಿತಿ ಯಾವ ವಿಚಾರದಲ್ಲಿ ಕುಗ್ಗಿತ್ತು, ದುರ್ಬಲತೆಗೆ ಜಾರಿತ್ತೋ ಅಲ್ಲಿ ನಿಮಗೆ ಯಾವ ರೀತಿ ಒಂದು ಪರಿವರ್ತನೆಯ ದಾರಿಯನ್ನು ಈ ತಿಂಗಳಲ್ಲಿ ನೀವು ನಂಬಿದ ಗುರುವು, ದೈವಶಕ್ತಿಗಳು ನಿಮಗೆ ಪ್ರೇರಣೆಯ ರೂಪದಲ್ಲಿ ಹಾಗೆ ಒಂದು ಪ್ರತಿಫಲದ ರೂಪದಲ್ಲಿ ನೀಡ್ತಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮೊದಲನೇದಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿರುವ ಅನಗತ್ಯ ವಿಚಾರಗಳನ್ನು ನೀವು ತೆಗೆದು ಹಾಕಿದ್ದೀರಾ, ಅದು ಹಾಕಿದ್ದೇ ಒಳ್ಳೆಯದು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಅದರ ಅರಿವು ಉಂಟಾಗಿದೆ. ಹಾಗೆ ಇನ್ನೂ ಕೆಲವು ವಿಚಾರಗಳನ್ನು, ಬೇಡದ ವಿಚಾರಗಳನ್ನಾಗಿರ್ಬೋದು, ಬೇಡದ ಜನರ ಮಾತುಗಳನ್ನಾಗಿರ್ಬೋದು, ಅಂದರೆ ಅವರು ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಆದರೆ ಅವರ ವಿಚಾರಗಳು ನಿಮಗೆ ಅನಗತ್ಯ, ಅಂದರೆ ಬೇಡದ ವಿಚಾರಗಳನ್ನೇ ಅವರು ನಿಮ್ಮ ಎದುರಿಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರಗಳನ್ನು ನೀವು ಆದಷ್ಟು ಇಗ್ನೋರ್ ಮಾಡಲೇಬೇಕು ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಎಂದಿನಂತೆ ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಗುರುವಿನಲ್ಲಿ ಸ್ಮರಣೆಯನ್ನು ಮಾಡ್ತಾ ನೀವು ನಿಮ್ಮ ಒಂದು ವಿಚಾರದಲ್ಲಿ ಪರಿವರ್ತನೆ ಸಿಗಬೇಕು ಅಂತೇಳಿ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರೋ ಅದು ವಿಶ್ವಾಸವಾಗಿ ಬದಲಾಗಲಿ ಅಂತೇಳಿ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ರೀಡಿಂಗ್ನ ನೋಡ್ತಾ ಹೋಗ್ರಿ. ಖಂಡಿತವಾಗಿಯೂ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ನೀವು ಹೀಲ್ ಆಗ್ತೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಸ್ಪಷ್ಟತೆ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ಅನಗತ್ಯ ವಿಚಾರಗಳಾಗಿರ್ಬೋದು, ಅಂದರೆ ನೀವು ಮಾಡ್ತಾ ಇರುವ ಕೆಲಸ ಆ ಜಾಗದಲ್ಲಿ ಕೆಲವರು ನಿಮಗೆ ಏನೋ ಒಂದು ತಾಪತ್ರಯ ಕೊಡ್ತಾ ಇದ್ದಾರೆ ಅಂದರೆ ಅವರನ್ನು ಸಹ ನೀವು ಇಗ್ನೋರ್ ಮಾಡಬೇಕು. ಆ ವಿಚಾರಗಳನ್ನು ಕೂಡ ನೀವು ಇಗ್ನೋರ್ ಮಾಡಬೇಕು. ಆಗಲೇ ನೀವು ನೆಮ್ಮದಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಎಲ್ಲಿಯವರೆಗೂ ಅವರು ಆಡುವ ಮಾತುಗಳನ್ನಾಗಿರ್ಬೋದು, ಆ ವಿಚಾರಗಳನ್ನಾಗಿರ್ಬೋದು ನಿಮ್ಮ ಮನಸ್ಸಿನಲ್ಲಿ ಇಟ್ಟು ನೀವು ಕೊರಗ್ತಾ ಹೋಗ್ತಿರೋ ಅಲ್ಲಿಯವರೆಗೂ ಅವುಗಳಿಗೆ ನೀರೆರೆದು ಪೋಷಿಸದಂತೆ ಅವು ನಿಮ್ಮ ಚಿಂತೆಗಳಾಗಿ ಚಿಗುರ್ತಾನೆ ಇರ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿ ಹಾಗೇ ಇದೆ. ಅದು ಮನೆಯಲ್ಲೇ ಆಗಿರ್ಬೋದು, ಕೆಲಸ ಮಾಡುವ ಜಾಗದಲ್ಲೇ ಆಗಿರ್ಬೋದು, ಈ ರೀತಿ ವೈಯಕ್ತಿಕ ಸಂಬಂಧಗಳಲ್ಲೇ ಆಗಿರ್ಬೋದು, ಈ ರೀತಿಯ ಒಂದು ಕಾಡಾಟಗಳು ನಿಮ್ಮನ್ನು ಸುತ್ತುವರೆದಿದ್ದಾವೆ. ಇದು ಒಂದು ಹಿಂದಿನ ಜನ್ಮದ ಕರ್ಮವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಇದನ್ನು ಕಳ್ಕೊಳ್ಳೇಬೇಕು, ಇಲ್ಲ ಅಂದರೆ ಅವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಮನ್ನು ದುರ್ಬಲತೆಗೆ ಜಾರಿಸ್ತವೆ. ಹಾಗಾಗಿ ಎದುರಿಸಿ ಆ ಸಂಯಮದಿಂದ ಆ ವಿಚಾರಗಳಲ್ಲಿ ಪರಿವರ್ತನೆಯನ್ನು ತೆಗೆದುಕೊಳ್ಳಿ, ಮೌನವಾಗಿರಿ. ನೀವು ನಂಬಿದ ಗುರುವಿನಲ್ಲಿ, ದೈವ ಶಕ್ತಿಗಳಲ್ಲಿ ಆ ವಿಚಾರವನ್ನು ಇಟ್ಟು ಶರಣಾಗಿಸಿ, ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಅವರನ್ನು ಎದುರಿಸಿ. ಅಂದರೆ ಎದುರಿಸಬೇಕು ಅಂದರೆ ಜಗಳ ಮಾಡೋದಂತ ಅಲ್ಲ, ಸಂಯಮದಿಂದ ವರ್ತಿಸಿ. ಸಮಯ ಖಂಡಿತವಾಗಿ ಹೀಗೆ ಇರೋದಿಲ್ಲ, ಸ್ಥಿರವಾಗಿರೋದಿಲ್ಲ, ಅದು ಬದಲಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದು ನವೆಂಬರ್ ತಿಂಗಳ ಮಧ್ಯಂತರದಲ್ಲಿ ಘಟಿಸುವ ಘಟನೆಗಳನ್ನು ಸೂಚಿಸ್ತಾ ಇದೆ. ಅಂದರೆ ನವೆಂಬರ್ ತಿಂಗಳ ಮಧ್ಯದಲ್ಲಿ ಈ ರೀತಿಯ ಘಟನೆಗಳು ಎದುರಾಗ್ತವೆ ಅನ್ನೋ ರೀತಿಲಿ. ಹಾಗೆ ಮೊದಲನೆಯ ವಾರದಲ್ಲಿ ಅಂದರೆ ಒಂದನೇ ತಾರೀಕಿಂದ ಒಂದು ಒಂಬತ್ತು ದಿನದ ಒಳಗೆ ನಿಮಗೆ ನೀವು ಮಗುವಾಗಬೇಕು ಅನ್ನೋ ರೀತಿಲಿ, ಅಂದರೆ ನಿಮಗೆ ಎಷ್ಟೇ ವಯಸ್ಸಾಗಿರಲಿ ನಿಮ್ಮೊಳಗೂ ಒಂದು ಮುಗ್ಧತೆಯ ಮಗುವಿದೆ. ಅಂದರೆ ನಿಮ್ಮ ಅಮ್ಮ ಅಪ್ಪನ ಹತ್ರ ಹೋದಾಗ, ಇಲ್ಲ ಗಂಡನ ಹತ್ರ ಆಗಿರ್ಬೋದು, ಹೆಂಡತಿ ಹತ್ರ ಆಗಿರ್ಬೋದು, ಈ ರೀತಿಯಾಗಿ ನೀವು ಒಂದು ಮಗುವಾಗಿ ನಿಮ್ಮ ಒಂದು ವಿಚಾರಗಳನ್ನು ಹೇಳ್ಕೊಳ್ಬೇಕು, ಹೇಳ್ಕೊಳ್ತೀರಾ. ನಿಮಗೂ ಸ್ವಲ್ಪ ಏಜ್ ಆಗಿದೆ, ಹಾಗೆ ಜವಾಬ್ದಾರಿಗಳಿದ್ದಾವೆ, ಕರ್ತವ್ಯಗಳನ್ನು ನಿಭಾಯಿಸಬೇಕು, ನಿಮ್ಮ ಮಕ್ಕಳನ್ನು ನೀವು ನೋಡ್ಕೊಳ್ಬೇಕು. ಹೀಗೆಲ್ಲ ಇದ್ದರೂ ಕೂಡ ನಿಮ್ಮೊಳಗೂ ಕೂಡ ಒಂದು ಮುಗ್ಧ ಮಗುವಿದೆ. ವಯಸ್ಸಿನ ವಯೋಮಿತಿ ಇಲ್ಲಿ ಬರೋದಿಲ್ಲ. ಯಾಕಂದರೆ ಆ ಮುಗ್ಧ ಮಗು ಕೆಲವೊಂದು ಸಾರಿ ಜಾಗೃತವಾಗತ್ತೆ, ಅದು ಅಳತ್ತೆ, ಇಲ್ಲ ತಂದೆ ತಾಯಿಯನ್ನು ನೋಡಿದಾಗ, ಇಲ್ಲ ಪ್ರೀತಿ ಅಂದರೆ ನಿಮ್ಮನ್ನು ಯಾರು ಕಾಳಜಿ ಮಾಡ್ತಾರೋ ಪ್ರೀತಿ ಮಾಡ್ತಾರೋ ಅವರನ್ನು ಕಂಡಾಗ ನೀವು ಮುಗ್ಧ ಮಗುವಾಗಿ ಅವ್ರ ಹತ್ರ ವರ್ತಿಸ್ತೀರಾ ಅನ್ನೋ ರೀತಿಲಿ ಅವರ ಮಡ್ಲಲ್ಲಿ ತಲೆ ಇಟ್ಟು ಮಲಗ್ಬೋದು, ಇಲ್ಲ ಅವರ ಒಂದು ಸಾನ್ನಿಧ್ಯವನ್ನು ಬಯಸ್ಬೋದು, ಅಂದರೆ ಸನ್ನಿಹವನ್ನು ಬಯಸ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದು ವಾರದ ಮೊದಲಿನ ದಿನಗಳಲ್ಲಿ ಇದು ನಡೆಯುತ್ತೆ. ಅಂದರೆ ನಿಮ್ಮ ಪ್ರೀತಿ ಪಾತ್ರರ ಒಂದಿಗೆ ನೀವು ಸಂಪರ್ಕವನ್ನು ಹೊಂದುತ್ತೀರಾ, ಅವರ ಹತ್ರ ಒಂದು ಮುಗ್ಧ ಮಗುವಿನಂತೆ ವರ್ತಿಸ್ತೀರಾ. ಇದು ನಿಮ್ಮ ಮನಸ್ಸಿಗೆ ಸಮಾಧಾನ ನೀಡುತ್ತೆ. ಯಾಕಂದರೆ ಪ್ರತಿಯೊಂದು ಜವಾಬ್ದಾರಿಗಳು ಕೆಲವೊಂದು ಸಾರಿ ನಿಮ್ಮ ವಯಸ್ಸಿಗಿಂತ ಹೆಚ್ಚಾಗಿ ನಿಮ್ಮನ್ನು ಒಂದು ಸುಸ್ತು ಮಾಡಿರ್ತವೆ, ಆಯಾಸಗೊಳಿಸಿರ್ತವೆ. ಒತ್ತಡ ಆಗಿರ್ಬೋದು, ಇಲ್ಲ ಒಂದು ಪರಿಸ್ಥಿತಿಗಳನ್ನು ನಿಭಾಯಿಸೋದಾಗಿರ್ಬೋದು. ನೀವು ಈ ಸಮಯದಲ್ಲಿ ಎಲ್ಲಿದ್ದೀರೋ ಆ ಜವಾಬ್ದಾರಿಗಳನ್ನು ವಹಿಸ್ಕೊಂಡಿದ್ದಾಗಿರ್ಬೋದು, ಅಲ್ಲಿಯ ಜನಕ್ಕೆ ಗೌರವ ಕೊಡೋದಾಗಿರ್ಬೋದು, ಮತ್ತು ಅವರನ್ನು ಕಾಳಜಿ ಮಾಡೋದಾಗಿರ್ಬೋದು. ಇಂತಹ ಜವಾಬ್ದಾರಿಗಳ ಮಧ್ಯ ನಿಮ್ಮ ಒಂದು ಮುಗ್ಧತೆಯ ಮಗುವನ್ನು ಮರೆತು ಬಿಟ್ಟಿದ್ರಿ. ಅಂದರೆ ನೀವೇ ಎಲ್ಲರಿಗಿಂತ ದೊಡ್ಡವರಾಗಿ ವರ್ತಿಸ್ತಾ ಇದ್ರಿ. ಆದರೆ ಈ ಸಮಯದಲ್ಲಿ ಆ ಮುಗ್ಧ ಮಗುವಿನ ಮನಸ್ಸು ನಿಮ್ಮಲ್ಲಿ ಜಾಗೃತವಾಗತ್ತೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದೆ, ಅಂದರೆ ನಿಮ್ಮನ್ನು ನೀವು ಕಳೆದುಕೊಳ್ಳೋದಕ್ಕಿಂತ ಪಡೆದುಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ಗುರು ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಸ್ವಲ್ಪ ಹಿಂದಿನ ಅನುಭವಕ್ಕೆ ಜಾರಿಸ್ತಾ ಇದ್ದಾರೆ. ಈ ಅನುಭವ ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹವನ್ನು ತುಂಬಿಸೋದ್ರ ಜೊತೆಗೆ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುವಲ್ಲಿ ನಿಮಗೆ ಇನ್ನೂ ಅತಿ ಹೆಚ್ಚಿನ ಅನುಭವವನ್ನು ಕೊಡುತ್ತೆ ಅನ್ನೋ ರೀತಿಲಿ. ಅಂದರೆ ಆಗಾಗ ನೀವು ಮುಗ್ಧ ಮಗು ಆಗಬೇಕು, ನಿಮ್ಮೊಳಗೂ ಕೂಡ ಒಂದು ಮುಗ್ಧ ಮಗುವಿದೆ, ಅದಕ್ಕೂ ಕೂಡ ನೀವು ಸ್ಪಂದಿಸಲೇಬೇಕಾಗತ್ತೆ. ಆಗ ನಿಮ್ಮ ದೇಹಕ್ಕೆ ಮನಸ್ಸಿಗೆ ಆಯಾಸ ಆಗೋದಿಲ್ಲ, ಅಂದರೆ ಮುಪ್ಪಡರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ಒಂದು ಪರಿಸ್ಥಿತಿಯನ್ನು ಈ ಮೊದಲನೇ ವಾರದಲ್ಲಿ ನೀವು ಅನುಭವಿಸ್ತೀರಾ. ನಿಮ್ಮ ಒಂದು ಹತ್ತಿರದ ಸಂಬಂಧಗಳಲ್ಲಿ ನೀವು ಸ್ಪಂದಿಸ್ತೀರಾ ಅನ್ನೋ ರೀತಿಲಿ, ಅಂದರೆ ಅವರು ನಿಮಗೆ ಸ್ಪಂದಿಸ್ತಾರೆ, ನಿಮ್ಮ ಕಾಳಜಿ ಮಾಡ್ತಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆಗ ನೀವು ಮಗುವಿನಂತಾಗ್ತೀರಾ. ಹಾಗೆ ಈ ಮೊದಲನೇ ವಾರದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಆದರೂ ಕೂಡ ನಿರಾಯಾಸವಾಗಿ ನೀವು ಅದನ್ನು ದಾಟ್ತೀರಾ. ಯಾಕಂದರೆ ನಿಮ್ಮನ್ನು ಕಾಳಜಿ ಮಾಡುವವರು, ಪ್ರೀತಿ ಮಾಡುವವರು ನಿಮ್ಮ ಜೊತೆ ಇರ್ತಾರೆ. ಆ ಒಂದು ಭರವಸೆ ನಿಮ್ಮನ್ನು ಒಂದು ಉತ್ಸಾಹದಾಯಕವಾಗಿ ಇಡುತ್ತೆ. ಮೊದಲನೇ ವಾರದಲ್ಲಿ ಅಂದರೆ ನವೆಂಬರ್ ಮೊದಲನೇ ವಾರದಲ್ಲಿ ನಿಮಗೆ ಒಂದು ಶುಭ ಸುದ್ದಿ ಸಿಗತ್ತೆ, ಹಾಗೆ ಒಂದು ಉಡುಗೊರೆ ಕೂಡ ಸಿಗತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿದ್ದ ಗೊಂದಲಗಳು ದೂರವಾಗ್ತವೆ. ಹಣ ಏನು ಬರಬೇಕಾಗಿತ್ತಲ್ಲ ಅದು ಬರಲಿಕ್ಕೆ ಎಲ್ಲ ರೀತಿಯ ಒಂದು ದಾರಿ ತೆರೆದುಕೊಂಡಿದೆ. ಖಂಡಿತವಾಗಿಯೂ ಅದು ಸಿಗುವ ಸಾಧ್ಯತೆ ಹೆಚ್ಚೇ ಇದೆ. ದೃಢವಾದ ವಿಶ್ವಾಸದೊಂದಿಗೆ ನೀವು ಒಂದು ಅಫರ್ಮೇಷನ್ ಮಾಡಿ, ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಹಿಂದಿನ ತಿಂಗಳ ಪ್ರಯತ್ನಕ್ಕೆ ಫಲ ಸಿಗುವ ಸಾಧ್ಯತೆ ಹೆಚ್ಚಿದೆ. ಬಾಬಾರವರು ನಿಮ್ಮ ಪ್ರಯತ್ನಕ್ಕೆ ತಕ್ಕ ಹಾಗೆ ಇಲ್ಲಿ ಫಲವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಪರಿವರ್ತನೆ ಸಿಗತ್ತೆ. ನಂಬಿಕೆಯಿಂದ ಇರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಒಂಟಿಯಲ್ಲ, ನಿಮ್ಮ ಜೊತೆ ನಾನು ಸದಾ ಇದ್ದೇನೆ ಅನ್ನುವ ರೀತಿಯಲ್ಲೂ ಎಲ್ಲ ಪರಿಸ್ಥಿತಿಯಲ್ಲೂ ನಾನು ನಿಮ್ಮ ಜೊತೆಗೆ ಇದ್ದೀನಿ. ಆ ನಂಬಿಕೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಅದು ವಿಶ್ವಾಸವಾಗಿ ಆಗಾಗ ನಿಮ್ಮ ಸಹಾಯವಾಗಿ ಬಲವಾಗಿ ನಿಲ್ಲುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಯಾವುದೇ ರೀತಿಯ ಒಂದು ದುಃಖಗಳಾಗಿರ್ಬೋದು, ಹಾಗೆ ಒಂದು ಕೆಟ್ಟ ಕರ್ಮ, ಇಲ್ಲ ಹಿಂದಿನ ಜನ್ಮದ ಒಂದು ಬ್ಯಾಡ್ ಕರ್ಮ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟದನ್ನು ನಾನು ದುನಿಯಲ್ಲಿ ಹಾಕಿ ಸುಡುತ್ತಿರುವೆ, ನಿಮ್ಮನ್ನು ಶುದ್ಧೀಕರಣಗೊಳಿಸ್ತಾ ಇರುವೆ, ಕ್ಲೈನ್ಸ್ ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕಿನ ತಿರುವು ಉಂಟಾಗತ್ತೆ. ಆ ದಾರಿಯಲ್ಲಿ ಸ್ಪಷ್ಟತೆಯೊಂದಿಗೆ ಸತ್ಯದೊಂದಿಗೆ ನೀವು ಮುಂದೆ ಸಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ದೇವರು ಒಲಿಯುತ್ತಾನೆ, ಅಂದರೆ ಆಶೀರ್ವದಿಸುತ್ತಾನೆ, ಅಂದರೆ ನಿಮ್ಮ ಪ್ರಯತ್ನಕ್ಕೆ ಫಲವನ್ನು ನೀಡುತ್ತಾನೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈಗಿನ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಏನನ್ನು ಬೇಡ್ತಾ ಇದೆಯೋ ಅದೇ ರೀತಿಯ ಒಂದು ಮುಕ್ತವಾದ ಮನಸ್ಥಿತಿ ಈ ಸಮಯದಲ್ಲಿ ನಿಮ್ಮದಾಗಿದೆ. ಒಂದು ಪವಿತ್ರವಾದ ಹೃದಯದ ಆಲೋಚನೆಯಲ್ಲಿ ಏನಿರುತ್ತಲ್ಲ ಒಂದು ಕನಸು, ಆ ಕನಸನ್ನು ನೀವು ಬಿತ್ತಿದ್ದೀರಾ, ಅದರ ಫಲವನ್ನು ಅಂದರೆ ಆ ಕನಸನ್ನು ಬಿತ್ತಿದ್ದೀರಲ್ಲ ಅದರ ಒಂದು ಫಲವನ್ನು ನೀವು ಅನುಭವಿಸಿಯೇ ತೀರ್ತೀರಾ ಅನ್ನೋ ರೀತಿಲಿ. ಯಾಕಂದರೆ ಗುರುವು ಈ ಸಮಯದಲ್ಲಿ ಕೈ ಹಿಡ್ದಿದ್ದಾರೆ ಅಂದರೆ, ಗುರುವಿನ ಬಲ ಇತ್ತು ಅಂದರೆ ಖಂಡಿತವಾಗಿಯೂ ಜೀವನದಲ್ಲಿ ನೀವೆಲ್ಲವನ್ನ ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ಗುರು ಬಲ ಇಲ್ಲ ಅಂದರೆ ಜಾತಕದಲ್ಲೇ ಆಗಿರ್ಬೋದು, ಗುರುಬಲ ಇಲ್ಲ ಅಂದರೆ ಮದುವೆ ಯೋಗ ಆಗಿರ್ಬೋದು, ಇಲ್ಲ ಒಂದು ಮಕ್ಕಳ ಯೋಗ ಆಗಿರ್ಬೋದು, ಇಲ್ಲ ಒಂದು ಕೆಲಸದ ಯೋಗ, ಒಂದು ಅಧಿಕಾರ, ಗೌರವ, ಯಶಸ್ಸು ಏನೂ ಸಿಗೋದಿಲ್ಲ ಅಂತಾರೆ. ಆದರೆ ಈ ಸಮಯದಲ್ಲಿ ಆ ಗುರುವನ್ನೇ ನೀವು ಒಲಿಸ್ಕೊಂಡಿದ್ದೀರಾ, ಅಂದರೆ ಅವರ ಪ್ರಸನ್ನತೆಗೆ ನೀವು ಕಾರಣರಾಗುವಂತಹ ಕೆಲವು ಕೆಲಸಗಳನ್ನು ಮಾಡಿದ್ದೀರಾ. ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ ಈ ರೀತಿ ಒಂದು ಕ್ಷಮೆಯ ಗುಣವನ್ನು ಬೆಳೆಸ್ಕೊಂಡು ನೀವು ಕೆಲವರನ್ನು ಕ್ಷಮಿಸಿದ್ದೀರಾ. ಯಾವಾಗ ಒಬ್ಬ ಮನುಷ್ಯ ಒಬ್ಬರನ್ನ ಕ್ಷಮಿಸ್ತಾನೋ ಆಗ ಖಂಡಿತವಾಗಿ ಅವನು ಒಳಗಿನಿಂದಲೇ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ವಿಶೇಷವಾದದ್ದನ್ನು ಪಡೆದುಕೊಳ್ಳಲು ಅರ್ಹನಾಗ್ತಾನೆ. ಅಂತಹ ಅರ್ಹತೆಯನ್ನು ನೀವು ಪಡ್ಕೊಂಡಿರೋದ್ರಿಂದ ಗುರುವು ನಿಮ್ಮ ಪರವಾಗಿ ನಿಂತಿದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಗುರುಬಲ ನಿಮ್ಮ ಜೀವನದಲ್ಲಿ ಯಥೇಚ್ಛವಾದ ಒಂದು ವಿಶೇಷವಾದದ್ದನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ತಯಾರಿ ನಡೆಸಿದೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಧೃತಿಗೆಡೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಸುಖ ಎಲ್ಲ ಆಗಿರ್ಬೋದು, ಇವೆಲ್ಲವೂ ಏರಿಳಿತಗಳು ಇದ್ರೇ ಜೀವನದಲ್ಲಿ ನೀವೊಂದು ಪಾಠವನ್ನು ಕಲೀಲಿಕ್ಕೂ ಸಾಧ್ಯ, ಹಾಗೆ ನಿಮ್ಮನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೂ ಸಾಧ್ಯ. ಈ ಕಷ್ಟ, ಈ ದುಃಖ, ಈ ಸಮಸ್ಯೆಗಳು ಮೂಗುದಾರದಂತೆ ನಿಮ್ಮ ಜೀವನದಲ್ಲಿ ಪ್ರಭಾವವನ್ನು ಬೀರ್ತವೆ. ಹಾಗಾಗಿ ಅವುಗಳು ಶಿಕ್ಷೆ ಅಲ್ಲ, ಅವುಗಳು ನಿಮ್ಮ ಜೀವನಕ್ಕೆ ಒಂದು ರಕ್ಷಣೆಯೂ ಆಗಿರ್ತವೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವಾಗ ನೀವು ಅವುಗಳಿಗೂ ಕೂಡ ಒಂದೊಮ್ಮೆ ಕೃತಜ್ಞತೆ ಹೇಳುವ ಅಭ್ಯಾಸವನ್ನು ಬೆಳೆಸ್ಕೊಳ್ತೀರೋ ಆಗ ಖಂಡಿತವಾಗಿಯೂ ಆ ಕಷ್ಟ, ದುಃಖ, ಸಮಸ್ಯೆಗಳು ನಿಮ್ಮಿಂದ ಹಿಂದೆ ಸರಿತವೆ. ಯಾಕಂದರೆ ಅವುಗಳಿಂದ ಕಲಿತ ಪಾಠ ನಿಮ್ಮ ಜೀವನದಲ್ಲಿ ಒಂದು ಅನುಭವದ ಮೂಲಕ ನೀವು ಕೃತಜ್ಞತೆ ಸಲ್ಲಿಸುವಂತೆ ಮಾಡಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಥೇಚ್ಛವಾಗಿ ಒಂದು ಮಾನವೀಯತೆ, ಮನುಷ್ಯತ್ವ ಮೂಡಿಸಿಕೊಂಡಿದ್ದೀರಾ ಅಂದರೆ ಒಂದು ಪ್ರಾಣಿಯಲ್ಲಿ ದಯೆಯಾಗಿರ್ಬೋದು, ಒಂದು ನಿಸ್ಸಹಾಯಕರಲ್ಲಿ ಒಂದು ಪ್ರೀತಿ, ಒಂದು ಕರುಣೆ, ಹಾಗೆ ಒಂದು ಸೇವೆಯ ಮನೋಭಾವವನ್ನು ನೀವು ಮೂಡಿಸ್ಕೊಂಡಿದ್ದೀರಾ ಅಂದರೆ ನೀವು ಕೊಡ್ತಾ ಇರೋದೆಲ್ಲವೂ ಬಾಬಾರವರಿಗೆ ಪೂಜೆಯಾಗಿ ಸಲ್ಲಿಕೆ ಆಗ್ತಾ ಇದೆ. ನೀವು ಮಾಡ್ತಾ ಇರುವ ಸೇವೆ ಅದು ಅವರ ಒಂದು ಪ್ರಸನ್ನತೆಗೆ ಕಾರಣವಾಗಿ ಮರಳಿ ನಿಮ್ಮನ್ನೇ ಒಂದು ಫಲದ ರೂಪದಲ್ಲಿ ಸೇರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಶಕ್ತಿಯ ಸ್ವರೂಪ ನೀವೇ ಆಗಿದ್ದೀರಾ. ನಿಮ್ಮಲ್ಲಿ ಒಂದು ದೃಢವಾದ ವಿಶ್ವಾಸ ಬಂದಿದೆ. ನನ್ನಿಂದ ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗತ್ತೆ, ನಾನು ದುರ್ಬಲನಲ್ಲ, ಒಂದು ಒಳ್ಳೆಯದನ್ನು ಮಾಡುವ ಯೋಗ ಯೋಗ್ಯತೆ ನನಗೂ ಕೂಡ ಇದೆ ಅನ್ನೋ ರೀತಿಲಿ ನೀವು ಸಮರ್ಥತೆಯನ್ನು ಹೊಂದಿದ್ದೀರಾ. ಹಾಗಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಕೆಲಸ ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಕುಟುಂಬವನ್ನು ಸುಧಾರಿಸಿಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ನೀವೇ ಮೊದಲು ಪರಿವರ್ತನೆ ಆಗಿಬಿಟ್ಟಿದ್ದೀರಾ ಅಂದಮೇಲೆ ನಿಮ್ಮನ್ನು ಪ್ರೇರಣೆಯಾಗಿ ತಗೊಂಡು ನಿಮ್ಮ ಸುತ್ತ ಇರುವ ನಿಮ್ಮ ಕುಟುಂಬದವರು ಕೂಡ ಒಂದಲ್ಲ ಒಂದು ದಿನ ಬದಲಾಗ್ತಾರೆ. ಯಾಕಂದರೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ನನ್ನ ಕುಟುಂಬ ಪರಿವರ್ತನೆ ಆಗಬೇಕು ಅಂದರೆ ನೀವು ಆ ಕುಟುಂಬದ ಬಗ್ಗೆ ಕಂಡ ಕನಸು ಖಂಡಿತವಾಗಿಯೂ ನೆನಸಾಗುತ್ತೆ. ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಲಿಕ್ಕೆ ಆ ಗುರು ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಒಂಟಿ ಅಲ್ಲ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಮುಂದೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ, ನಿಮ್ಮ ಕುಟುಂಬವನ್ನು ಸುಧಾರಿಸಿಕೊಳ್ಳುವ ರೀತಿಯಲ್ಲಾಗಿರ್ಬೋದು, ವೈಯಕ್ತಿಕ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವ ರೀತಿಯಲ್ಲಾಗಿರ್ಬೋದು, ಮಕ್ಕಳನ್ನು ಸುಧಾರಿಸುವ ರೀತಿಯಲ್ಲಾಗಿರ್ಬೋದು, ಹಾಗೆ ಒಂದು ಕೆಲಸ ಮಾಡುವ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನೀವು ಮುಂದುವರೆದಿದ್ದೀರಾ ಅಂದರೆ ಅದರಿಂದ ಹಿಂದೆ ಸರಿಬೇಡಿ. ಯಾಕಂದರೆ ನೀವು ಇಡ್ತಾ ಇರುವ ಹೆಜ್ಜೆ ಸರಿ ಇದೆ, ಸಮಯನೂ ಕೂಡ ಸರಿ ಇದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ಮಾಡಿಯೇ ತೀರ್ತೀರ. ಎಂಥದ್ದೇ ಕಷ್ಟ ಎದುರಾಗಲಿ, ಸಮಸ್ಯೆಗಳೆದುರಾಗಲಿ, ಯಾರೇ ಏನೇ ಅಂದರೂ ಕೂಡ ನಿಮ್ಮ ಒಂದು ದೃಢವಿಶ್ವಾಸದ ಹೆಜ್ಜೆಯನ್ನು ಗುರುವಿನ ಹೆಸರೇಳಿ ಮುಂದಿಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ಹಿಂದೆ ಸರಿಸಬೇಡ್ರಿ. ಜೀವನದಲ್ಲಿ ಏನಾದರೂ ಒಂದು ಹೊಸದನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸಿದಾಗ, ಇಲ್ಲ ಹೊಸ ತಿರುವು ಸಿಗಬೇಕಾದ್ರೆ ಕೆಲವು ಅಡ್ಡಿ ಆತಂಕಗಳು, ಹಿನ್ನಡೆಗಳು, ಇಲ್ಲ ನೋವುಗಳು ಸಿಕ್ಕೇ ಸಿಗ್ತವೆ. ಇವೆಲ್ಲವೂ ಪಾಠಗಳಾಗಿರ್ತವೆ. ಇಲ್ಲ ಮುಂದೆ ಹೋಗಲಿಕ್ಕೆ ಒಂದು ಛಲವೂ ಕೂಡ ಮೂಡಿಸ್ಲಿಕ್ಕೆ ಸಹಾಯಕರೂ ಆಗಿರ್ತಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಏನೋ ಒಂದು ಅಡ್ಡಿ ಆತಂಕಗಳಾಗಿರ್ಬೋದು, ಇಲ್ಲ ಯಾರೋ ನೋವುಂಟು ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಇವಕ್ಕೆಲ್ಲ ಹೆದರಿ ನೀವು ಅಂದ್ಕೊಂಡಿರುವ ವಿಚಾರದಿಂದ ಹಿಂದೆ ಸರಿಬೇಡಿ. ಖಂಡಿತವಾಗಿಯೂ ಈ ಸಮಯದಲ್ಲಿ ಆ ಎಲ್ಲ ಒಂದು ನಿಮ್ಮ ಬೆನ್ನು ಹತ್ತಿದಾವೆ ಆ ವಿಚಾರಗಳು ಅಂದರೆ ನಿಮಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ ಅನ್ನೋದೇ ನೀವು ಅರ್ಥ ಮಾಡ್ಕೊಳ್ಬೇಕಿಲ್ಲಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ಮುಂದುವರಿರಿ. ಯಾರ ವಿಚಾರದಲ್ಲಿ ಒಂದು ಒಳ್ಳೆಯದಾಗಲಿ, ಒಂದು ಆರೋಗ್ಯ ಸುಧಾರಿಸಲಿ ಅನ್ನೋ ರೀತಿಲಿ ನೀವು ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಖಂಡಿತವಾಗಿಯೂ ಅವರ ಆರೋಗ್ಯ ಸುಧಾರಣೆಯಾಗತ್ತೆ. ಅಂದರೆ ನಿಮ್ಮ ಒಂದು ಪ್ರಾಮಾಣಿಕವಾದ ನಿಷ್ಠೆ ತುಂಬಿದ ನಿಷ್ಕಲ್ಮಶ ಭಾವದ ಒಂದು ಸ್ವಾರ್ಥವಿಲ್ಲದ ಪ್ರಾರ್ಥನೆಗೆ ಫಲ ಖಂಡಿತವಾಗಿಯೂ ಗುರು ನಾನು ಕೊಡ್ತೀನಿ ಅನ್ನೋ ರೀತಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಕೆಲವು ದೇವರುಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾ ಇದೆ. ಯಾಕಂದರೆ ಗುರುವಿನ ಮಾರ್ಗದರ್ಶನ ಸಿಗ್ತಾ ಇದೆ, ನಿಮ್ಮನ್ನು ನೀವು ತಿದ್ಕೊಂಡಿದ್ದೀರಾ, ಹಾಗೆ ಕರ್ಮಗಳ ಉದ್ದೇಶವನ್ನು ಅರ್ಥಕೊಂಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಆ ದೇವರುಗಳ ಆಶೀರ್ವಾದದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಿ ಸಂಪೂರ್ಣವಾಗಿ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಒಂದು ಬ್ಲ್ಯಾಕೇಜ್ಗಳು ರಿಮೂವ್ ಆಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವರು ಬರ್ಬೋದು, ಕೆಲವು ವಿಚಾರಗಳು ಬರ್ಬೋದು, ಎಲ್ಲವನ್ನ ನಂಬೋದು ಬೇಡ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಡುವ ಮೊದಲು ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಕೇಳಿ ಅನ್ನೋ ರೀತಿಯಲ್ಲಿ ಬಾಬಾ ಎಚ್ಚರಿಕೆಯ ಒಂದು ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನೀವು ಒಂದು ಭಿಕ್ಷೆಯನ್ನು ಕೊಡ್ತಾ ಇದ್ದೀರಾ, ಯಾರಿಗೋ ಒಂದು ಸಹಾಯದ ರೂಪದಲ್ಲಾಗಿರ್ಬೋದು, ಅದು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಎದುರಿಗೆ ಯಾರಾದರೂ ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದಾರೆ ಅಂದರೆ ಅವ್ರಿಗೇನೋ ಕೊಡ್ತಾ ಇದ್ದೀರಾ ಅಂದರೆ, ಇಲ್ಲ ಕನಸಿನಲ್ಲಿ ಕೂಡ ಬಾಬಾ ಬಂದು ಏನಾದರೂ ನಿಮ್ಮ ಹತ್ರ ಬೇಡಿ ಇಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಿಮ್ಮ ದೋಷಗಳನ್ನು, ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆಗಳನ್ನು ಉಂಟು ಮಾಡ್ತಿರುವ ಆ ದೋಷಗಳನ್ನು, ಆ ಬ್ಲಾಕೇಜ್ಗಳನ್ನು ಈ ರೀತಿಯಾಗಿ ರಿಮೂವ್ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮಿಂದ ಒಂದು ಭಿಕ್ಷೆಯನ್ನು ಸ್ವೀಕರಿಸುವ ಮೂಲಕ, ದಾನದ ರೂಪದಲ್ಲಿ ಸ್ವೀಕರಿಸುವ ಮೂಲಕ ನಿಮ್ಮನ್ನು ಉದ್ಧರಿಸ್ತಾ ಇದ್ದಾರೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅವರ ಜೋಳಿಗೆಗೆ ಹಾಕಿಸಿಕೊಂಡು ನಿಮ್ಮನ್ನು ಉದ್ಧರಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನೀವು ಕೊಟ್ಟದ್ದು ಏನು ಕೊಟ್ಟಿದ್ದೀರಲ್ಲ ಅದು ನಿಮ್ಮ ದೋಷವನ್ನೇ ನೀವು ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಕೊಡ್ತಾ ಇರುವ ಒಂದು ದಾರಿಯಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಸೂಚಿಸ್ತಾ ಇದ್ದಾರೆ. ಅಂದರೆ ಯಾರೋ ಬಂದು ನಿಮ್ಮ ಎದುರಿಗೆ ಕೈ ಚಾಚುತ್ತಾ ಇದ್ದಾರೆ ಅಂದರೆ ಅದು ಸುಮ್ಮನೆ ಚಾಚುತ್ತಾ ಇಲ್ಲ, ಅದು ಅವರ ಒಂದು ಪ್ರಾರಬ್ಧ ಕರ್ಮವನ್ನು ಸೂಚಿಸಿದರೆ ನಿಮ್ಮ ಒಂದು ವಿಶೇಷವಾದ ಪರಿವರ್ತನೆಗೆ ದಾರಿ ಕೂಡ ಇಲ್ಲಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾರಾದರೂ ಬಂದು ನಿಮ್ಮ ಎದುರಿಗೆ ಕೈ ಚಾಚಿ ಬೇಡ್ತಾ ಇದ್ದಾರೆ ಅಂದರೆ ನಿಮಗೆ ಸಹಾಯ ಮಾಡುವ ಮನಸ್ಸಿದ್ರೆ, ಇಲ್ಲ ಏನಾದರೂ ಕೊಡಬೇಕು ಅನಿಸಿದರೆ ನೀವು ಅವರಿಗೆ ಊಟ ಕೊಡ್ಬೋದು, ನೀರು ಕೊಡ್ಬೋದು, ಇಲ್ಲ ಒಂದು ರೂಪಾಯಿ ದುಡ್ಡು ಕೊಡ್ಬೋದು. ಆದರೆ ನಿಷ್ಕಲ್ಮಶ ಭಾವದಿಂದ ಕೊಡಿ, ನಮ್ರತೆಯಿಂದ ವರ್ತಿಸಿ. ಹಾಗೆ ಇಲ್ಲ ಏನೇನಾದರೂ ಅಂದು ಬೈದು ಕಳಿಸುವ ಒಂದು ಕರ್ಮವನ್ನು ಮತ್ತೆ ಸೃಷ್ಟಿ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಬೇಡುವುದು ಅವರ ಒಂದು ಕರ್ಮ, ಹಿಂದಿನ ಜನ್ಮದ ಸಂಚಿತ ಕರ್ಮದ ಒಂದು ಯೋಜನೆಯ ಭಾಗವಾಗಿ ಅವರು ಈಗ ಬೇಡ್ತಾ ಇರ್ತಾರೆ. ಆದರೆ ಇಲ್ಲಿ ಕೊಡುವುದು ನಿಮ್ಮ ಧರ್ಮವಾಗಿರುತ್ತೆ. ಯಾಕಂದರೆ ಆ ಧರ್ಮದ ಮೂಲಕವೂ ಕೂಡ ಕೆಲವು ದೋಷಗಳನ್ನು ಕಳ್ಕೊಳ್ಳೋಕೆ ಇಲ್ಲಿ ಗುರು ನಿಮಗೆ ಈ ಸಮಯದಲ್ಲಿ ದಾರಿ ತೋರಿಸ್ತಾ ಇರೋದ್ರಿಂದ ನಿಮ್ಮ ಕೈಲಾದರೆ ವಿನಮ್ರತೆಯಿಂದ ಒಂದು ಸಹಾಯವನ್ನು ಮಾಡಿಬಿಡಿ. ಮಾಡ್ತಾ ಇದ್ದೀರಾ ಕೂಡ, ಖಂಡಿತವಾಗಿ ಅದು ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಅದು ಒಂದು ಅಭೂತಪೂರ್ಣವಾದ ಒಂದು ಜೀವನ ಶೈಲಿಯ ಮೂಲಕ ನಿಮಗೆ ಒಂದು ಬ್ಲೆಸ್ಸಿಂಗನ್ನು, ಹಾಗೆ ಒಂದು ಸಂಭ್ರಮದ ಆಚರಣೆಯನ್ನು ನಿಮ್ಮ ಜೀವನದಲ್ಲಿ ತರುತ್ತೆ. ಅಂದರೆ ಅದು ಒಂದು ಸೆಲೆಬ್ರೇಷನ್ ಮಾಡುವಂಥ ಅವಕಾಶವನ್ನು ತಂದುಕೊಡುತ್ತೆ. ಅಂದರೆ ಒಂದು ಮಗುವಿನ ರೂಪದಲ್ಲಾಗಿರ್ಬೋದು ಒಂದು ಸಂತೋಷ ಬರ್ಬೋದು, ಹಾಗೆ ಒಂದು ಸಮೃದ್ಧಿಯ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ವಸ್ತುವನ್ನು ಖರೀದಿ ಮಾಡ್ತಿರೋ ವಾಹನ ಆಗಿರ್ಬೋದು, ಹಾಗೆ ಒಂದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಈ ರೀತಿಯಾಗಿ ಸಮೃದ್ಧಿಯನ್ನು ತಂದುಕೊಡ್ಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ಈ ನವೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಗುಡ್ ನ್ಯೂಸ್ ಬರುತ್ತೆ, ಅದರ ಸೆಲೆಬ್ರೇಷನ್ ನೀವು ಮಾಡಿಯೇ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಇದು ಗುರುವಿನ ಆಶೀರ್ವಾದ. ಹಾಗಾಗಿ ಅವರಲ್ಲೇ ನೀವು ದೃಢವಾದ ವಿಶ್ವಾಸವಿಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಬಾಬಾರವರ ಹೆಸರಲ್ಲಿ ಮುಂದಿನ ಗುರುವಾರದ ಒಳಗೆ ಯಾರಿಗಾದರೂ ಒಂದು ಊಟವನ್ನು ಕೊಡಿಸಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ನಿಮ್ಮ ಕೈಲಾದರೆ ಒಂದು ಅಡಿಗೆಯನ್ನು ಮಾಡಿ ಕೂಡ ನೀವು ಯಾರಿಗಾದರೂ ನಿಸ್ಸಹಾಯಕರಿಗೆ, ದೇವಸ್ಥಾನದ ಮುಂದಿರೋರಿಗೆ ಯಾರಿಗಾದರೂ ಬಡಿಸಿ ಬರ್ಬೋದು ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ನಿಮಗೆ ಯಾವುದು ಉಪಯೋಗವೋ ಅದನ್ನು ಮಾಡಿ. ಯಾಕಂದರೆ ಇದು ಗುರುವಿನ ಒಂದು ಸೂಚನೆ, ಅಂದರೆ ಅವರ ಒಂದು ಯಾಚನೆ ಆಗಿದೆ. ನಿಮಗೆ ಯಾವ ರೀತಿ ಇದರಲ್ಲಿ ಅನುಕೂಲ ಆಗುತ್ತೋ ಆ ರೀತಿ ನೀವು ಇದರಲ್ಲಿ ಸಹಾಯವನ್ನು ಮಾಡ್ಬೋದು. ಒಟ್ಟು ನಿಮ್ಮ ಜೀವನದಲ್ಲಿ ಒಂದು ಸಂತೋಷ ಸಂಭ್ರಮದ ಆಚರಣೆ ಬರ್ತಾ ಇದೆ. ಅದಕ್ಕೆ ಹಿಂದಿನ ದಿನಗಳಲ್ಲಿ ನಿಮ್ಮಿಂದ ಬಾಬಾರವರು ಈ ರೀತಿಯ ಒಂದು ಸೇವೆಯನ್ನು ಮಾಡಿಸ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಿಮ್ಮ ಕೈಲಾದ ಒಂದು ಸೇವೆಯನ್ನು ಸಹಾಯದ ರೂಪದಲ್ಲಿ ಖಂಡಿತ ನಿಮ್ಮ ಎದುರಾದವರಿಗೆ ಮಾಡಿ. ಅಂದರೆ ಯಾರೋ ನಿಮ್ಮ ಎದುರಿಗೆ ಕೈ ಚಾಚುತ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಬಾಬಾರವರ ಆಶೀರ್ವಾದ, ನಿಮ್ಮ ಒಂದು ದೋಷಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ಕೃಪೆ ನನಗೆ ಸಿಕ್ಕಿದೆ ಅವಕಾಶ, ಅದನ್ನು ಉಪಯೋಗಿಸ್ಕೊಳ್ಳೋಣ ಅನ್ನೋ ರೀತಿಲಿ ಉಪಯೋಗಿಸ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಶಕ್ತಿಯ ಕಾಲ ಅಂತಲೇ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಹಾಗೆ ಕೆಲವು ವಿಚಾರಗಳಿಂದ ಹೊರಗೆ ಬರ್ತೀರಾ, ಹಾಗೆ ಒಂದು ಸಮಸ್ಯೆಯ ಪರಿಹಾರ ಕೂಡ ಆಗತ್ತೆ, ಹಾಗೆ ನ್ಯಾಯ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿ ಬಹಳ ದೃಢವಾಗಿರಬೇಕು, ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಬೇಕು, ಸಂದೇಹ ಪಡಬಾರದು. ಗುರುವಿನಲ್ಲಿ ಶರಣಾಗಿಸಿದ ವಿಚಾರದಲ್ಲಿ ನಿಮಗೆ ಒಳ್ಳೆಯದೇ ಆಗುತ್ತೆ ಎನ್ನುವ ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಎಲ್ಲ ರೀತಿಲೂ ಗೆಲ್ಲಿಸುತ್ತೆ. ಹಾಗಾಗಿ ನವೆಂಬರ್ ತಿಂಗಳಲ್ಲಿ ನೀವೇನು ಮಾಡಬೇಕು ಅಂತೇಳಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀರಲ್ಲ, ಅದರ ಪ್ರಕಾರನೇ ನೀವು ಮುಂದುವರಿರಿ. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ಅದರಲ್ಲಿ ಅರ್ಧದಷ್ಟು ಈ ತಿಂಗಳಲ್ಲಿ ನೀವು ಪೂರ್ಣಗೊಳಿಸಿಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ನೀವು ಏನು ಕೆಲಸ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು, ಏನು ಗುರಿ ತಲುಪಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದರ ಬಗ್ಗೆ ನಿಮಗೆ ಒಂದು ಸ್ಪಷ್ಟತೆ ಇದೆ, ಹಾಗೆ ಒಂದು ಸತ್ಯದ ನಿಲುವಿನೊಂದಿಗೆ ನೀವು ಮುಂದುವರಿತಿದ್ದೀರಾ. ಹಾಗಾಗಿ ನಿಮಗೆ ಅಲ್ಲಿ ಗುರುವಿನ ಸಹಾಯ ಖಂಡಿತವಾಗಿಯೂ ಸಿಗುತ್ತೆ. ದೈವ ಶಕ್ತಿಗಳ ಆಶೀರ್ವಾದ ಕೂಡ ಇದೆ. ಹಾಗೆ ಒಂದು ಪ್ರಕೃತಿಯ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಪಂಚಭೂತಗಳ ರೂಪದಲ್ಲಿ ಸಿಗ್ತಾ ಇರೋದ್ರಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗತ್ತೆ. ಆದಷ್ಟು ಬೇಗನೆ ನೀವು ಪ್ರಯಾಣ ಕೂಡ ಮಾಡ್ತೀರಾ ಕೆಲವರ ಎನರ್ಜಿಯ ಪ್ರಕಾರ. ಸ್ನೇಹಿತರೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲರಿಗೂ ಅನ್ವಯಿಸೋದಿಲ್ಲ. ಯಾವ ವಿಚಾರಗಳು ನಿಮಗೆ ಅನ್ವಯಿಸ್ತವೋ ಆ ವಿಚಾರಗಳನ್ನು ತಗೊಳ್ಳಿ, ನಿಮಗೆ ಅನ್ವಯಿಸದ ವಿಚಾರಗಳನ್ನು ಬಿಟ್ಬಿಡಿ, ಅದು ಇನ್ನೊಬ್ಬರಿಗೆ ರೆಸೊನೇಟ್ ಆಗಿರುತ್ತೆ. ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿದ ಕೆಲವು ಆಸೆಗಳು ಅಂದರೆ ಕನಸುಗಳು ಪೂರ್ಣಗೊಳ್ಳುವ ಸಮಯ ಈ ನವೆಂಬರ್ ತಿಂಗಳಾಗಿದೆ. ಅಂದರೆ ನಿಮ್ಮ ಕುಟುಂಬದವರೊಂದಿಗೆ ಹಿತದೃಷ್ಟಿಯಿಂದ ವ್ಯವಹರಿಸಿ. ಅಂದರೆ ಯಾವುದೇ ರೀತಿ ಅನಗತ್ಯ ವಿಚಾರಗಳಲ್ಲಿ ಜಗಳ ಮಾಡೋದು ಬೇಡ, ಒಂದು ಸಂದೇಹ ಪಡೋದು ಬೇಡ. ಅಂದರೆ ಆ ಕುಟುಂಬವನ್ನು ಒಂದು ನಂಬಿಕೆಯ ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನೋ ರೀತಿಲಿ ಪ್ರೀತಿ ವಿಶ್ವಾಸದಿಂದ ಅದನ್ನು ಬಂಧಿಸಿ, ಆ ಬಲವಂತದಿಂದ ಅದನ್ನು ಕೋಪದ ಒಂದು ಕೈಗಾಗಿರ್ಬೋದು, ಇಲ್ಲ ಸಂದೇಹದ ಸುಳಿಗೆ ಸಿಕ್ಕಿಸಿ ಅದನ್ನು ನಲುಗಿಸಬೇಡಿ ಅನ್ನೋ ರೀತಿಲಿ ಅರಳುವಂಥ ಕುಟುಂಬವನ್ನು ತೊಲಗಿಸೋದು ಬೇಡ. ಕೆಲವೊಂದು ವಿಚಾರಗಳು ಆ ರೀತಿ ನಡೀತವೆ. ಹಾಗಾಗಿ ಗಂಭೀರವಾಗಿ ಆ ವಿಚಾರಗಳಲ್ಲಿ ನಿರ್ಧಾರ ತಗೊಳ್ಳಿ, ಸತ್ಯವನ್ನು ಪರಿಶೀಲಿಸಿ ನೀವು ನಿಮ್ಮ ಕುಟುಂಬದ ಹಿತದೃಷ್ಟಿಯನ್ನು ಕಾಪಾಡಿಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸಂಯಮದಿಂದ ವರ್ತಿಸಿ. ಏನೇ ಒಂದು ದೊಡ್ಡ ಗಲಾಟೆ ಆಗೋದು ಹಾಗಿದ್ರೂ ಕೂಡ ನಿಮ್ಮ ಒಂದು ಬುದ್ಧಿವಂತಿಕೆಯಿಂದ, ಸಂಯಮದಿಂದ, ತಾಳ್ಮೆಯಿಂದ ಅದನ್ನು ನೀವು ತಡೀಬೋದು, ಬೇರೆಯ ರೀತಿಗೆ ಪರಿವರ್ತನೆ ಪಡಿಸ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಮೊದಲನೇ ವಾರದಲ್ಲಿ ನಿಮಗೆ ಒಂದು ಹುಣ್ಣಿಮೆ ಸಿಗೋದ್ರಿಂದ ಚಂದ್ರ ಮನಸ್ಸು ಕಾರಕ, ಹಾಗೆ ತಾಯಿ ಕಾರಕ ಗ್ರಹ ಆಗಿರೋದ್ರಿಂದ ನೀವು ಎಲ್ಲಿಗೆ ಹೊರಟರೂ ಕೂಡ ಮೊದಲು ತಂದೆ ತಾಯಿಯ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಗುರುವಿನ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಕುಲದೇವರ ಸ್ಮರಣೆ ಹಾಗೆ ಗ್ರಾಮ ದೇವತೆಗಳ ಸ್ಮರಣೆಯನ್ನು ಮಾಡಿಕೊಂಡೇ ನೀವು ಹೊರಡಿ. ಖಂಡಿತವಾಗಿಯೂ ನಿಮ್ಮ ಕೆಲಸದಲ್ಲಿ ಗೆಲುವಾಗತ್ತೆ. ಹಾಗೆ ಯಾವುದೇ ರೀತಿ ವಂಚನೆ ಆಗೋದಿಲ್ಲ, ಏನೂ ಅಡೆತಡೆಗಳು ಸಮಸ್ಯೆಗಳು ಬರೋದಿಲ್ಲ. ಬರೋ ಹಾಗಿದ್ರೂ ಕೂಡ ಅಲ್ಲಿ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಕಾಪಾಡುತ್ತೆ ಅನ್ನೋ ರೀತಿಲಿ. ಅಂದರೆ ಗುರುವು ಮಾರ್ಗದರ್ಶನವನ್ನು ಮಾಡ್ತಾರೆ, ರಕ್ಷಣೆಯನ್ನು ನೀಡ್ತಾರೆ, ಹಾಗೆ ಎಲ್ಲ ರೀತಿಯ ಒಂದು ಶಕ್ತಿಯನ್ನು ನಿಮ್ಮ ಮನಸ್ಸಿನಲ್ಲಿ ದೃಢವಾದ ವಿಶ್ವಾಸದ ಮೂಲಕ ತುಂಬಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾವ ರೀತಿಯ ಭಕ್ತಿಯನ್ನು ನಂಬ್ತೀರೋ, ಅಂದರೆ ನೀವು ನಂಬಿದ ದೈವಶಕ್ತಿಗಳಲ್ಲಿ ವಿಶ್ವಾಸ ಇಡ್ತೀರೋ, ಅದೇ ರೀತಿ ಆ ವಿಶ್ವಾಸ ಮರಳಿ ಮರಳಿ ನಿಮ್ಮ ಜೀವನಕ್ಕೆ ಹಿತವನ್ನು ಉಂಟು ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಬೆಳ್ಳಿಯನ್ನು ಖರೀದಿ ಮಾಡ್ತೀರಾ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಬರ್ತಾ ಇದೆ. ಹಾಗೆ ನೀವು ಹಾಲಿನ ದಾನವನ್ನು ಮಾಡಿ, ಅಂದರೆ ಈ ಹದಿನೈದು ದಿನ ಒಳಗೆ ನೀವು ಹಾಲಿನ ದಾನವನ್ನು ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದೇ ರೀತಿ ದೇವಸ್ಥಾನಕ್ಕಾದರೂ ಆಗಿರ್ಬೋದು, ಇಲ್ಲ ನಿರ್ಗತಿಕರಿಗಾಗಿರ್ಬೋದು, ಇಲ್ಲ ಅನಾಥ ಮಕ್ಕಳಿಗಾಗಿರ್ಬೋದು ಕೊಡಬಹುದು ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ನಾಯಿ, ಬೆಕ್ಕು ಈ ರೀತಿ ಒಂದು ಪ್ರಾಣಿಗಳಿಗೂ ಕೂಡ ನೀವು ಹಾಲನ್ನು ಕುಡಿಯಲು ಕೊಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ಸಮಯದ ಎನರ್ಜಿ ಪ್ರಕಾರ ಇದರ ಅಗತ್ಯ ನಿಮಗೆ ಈ ಸಮಯದಲ್ಲಿ ಇದೆ. ಮನಸ್ಸಲ್ಲಿ ಒಂದು ಹೊಸ ಯೋಜನೆ ಹಾಕ್ಕೊಂಡಿದ್ದೀರಾ, ಹೊಸ ಕೆಲಸದ ಶುರುವನ್ನು ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಇದು ಸೂಕ್ತವಾದ ಸಮಯ ಅಂತಲೇ ಬರ್ತಾ ಇದೆ. ಶುರು ಮಾಡಿ, ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ, ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಸ್ವೀಕರಿಸಿ ನೀವು ಆ ವಿಚಾರದಲ್ಲಿ ಮುಂದುವರಿರಿ. ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಹಾಗೆ ಆ ಕೆಲಸದ ಒಂದು ವಿಚಾರದಲ್ಲಾಗಿರ್ಬೋದು ಒಂದು ಸ್ಥಿರತೆ ಸಿಗತ್ತೆ ನಿಮಗೆ ಅನ್ನೋ ರೀತಿ ಕೂಡ ಎನರ್ಜಿ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ನವೆಂಬರ್ ತಿಂಗಳಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಒಂದು ಹೊಸ ಕೆಲಸ ಇಲ್ಲ ಮನೆ ಬದಲಾಯಿಸುವ ಒಂದು ಯೋಜನೆ, ಅಂದರೆ ಒಂದು ಸೈಟ್ ಖರೀದಿ ಮಾಡಿದಿರ, ಫೌಂಡೇಶನ್ ಹಾಕೋ ಯೋಜನೆ ಆಗಿರ್ಬೋದು, ಇಲ್ಲ ಬ್ಯಾಂಕ್ ಲೋನ್ ಆಗಿರ್ಬೋದು, ಇವೆಲ್ಲದರಲ್ಲಿ ಇರುವ ಅಡೆತಡೆಗಳು ನಿವಾರಣೆ ಆಗುತ್ತೆ, ಪ್ರಾರಂಭವಾಗ್ತವೆ, ಕೆಲಸಗಳು ಕೈಗೂಡ್ತವೆ. ಹಾಗಾಗಿ ಅದಕ್ಕಿಂತ ಮೊದಲು ಗುರುವಿನ ಮಂದಿರಕ್ಕೆ ಹೋಗಿ ಒಂಬತ್ತು ಬಾಳೆಹಣ್ಣನ್ನು ಆ ಗುರುವಿಗೆ ಅರ್ಪಣೆ ಮಾಡಿ ಹೂವಿನ ಜೊತೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ವಿಚಾರ ಏನು ನಿಧಾನ ಆಗ್ತಾ ಇತ್ತು, ಅಡ್ಡಿ ಆತಂಕಗಳಿದ್ವಲ್ಲ, ಅವೆಲ್ಲವೂ ನಿವಾರಣೆಯಾಗಿ ಗುರುವಿನ ಬಲದೊಂದಿಗೆ ಆ ಕೆಲಸ ಕಾರ್ಯಗಳು ಪೂರ್ಣಗೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ವಿಚಾರದಲ್ಲಿ ಒಂದು ನ್ಯಾಯಕ್ಕಾಗಿ ಒಂದು ಕೋರ್ಟು ಕಚೇರಿಯ ವಿಚಾರಕ್ಕೆ ಅಲ್ದಾಡ್ತಾ ಇದ್ದೀರಾ. ಅಂದರೆ ಇಲ್ಲಿ ಇದು ಕೇವಲ ನ್ಯಾಯದ ವಿಚಾರ ಆಗಿರೋದಿಲ್ಲ, ಇದು ಒಂದು ದೈವಿಕ ಒಂದು ಪರೀಕ್ಷೆಯ ಸಮಯ ಕೂಡ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಗುರುವಿನಲ್ಲಿ ಸರೆಂಡರ್ ಆಗಿಸ್ಬೇಕು. ಆಗಲೇ ಅದಕ್ಕೆ ಪರಿಪೂರ್ಣವಾದ ಒಂದು ಅರ್ಥಗರ್ಭಿತವಾದ ನ್ಯಾಯ ಸಿಗುತ್ತೆ. ನಿಮ್ಮದಾಗಿದೆಯಲ್ಲ ಏನು ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮದಲ್ಲದೆ ಇದ್ದರೆ ಒಂದು ರೂಪಾಯಿ ಕೂಡ ನಿಮ್ಗೆ ಸಿಗೋದಿಲ್ಲ, ನಿಮ್ಮದೇ ಆಗಿದ್ದರೆ ಆ ಒಂದು ರೂಪಾಯಿ ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮಗೆ ಅನ್ಯಾಯ ಆಗಿದೆ, ನಿಜವಾಗ್ಲೂ ಅನ್ಯಾಯ ಯಾರೋ ಮಾಡ್ತಾ ಇದ್ದಾರೆ ಅಂದರೆ ಹಣವನ್ನು ಇಸ್ಕೊಂಡು ವಂಚಿಸ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಇಲ್ಲ ಅಂದರೆ ಕೋರ್ಟು ವಿಚಾರದಲ್ಲಿ ನ್ಯಾಯ ಬೇಕು, ಪದೇ ಪದೇ ಕೋರ್ಟಿನ ಮೆಟ್ಟಿಲು ಹತ್ತುತ್ತಾ ಇದ್ದೀವಿ, ನ್ಯಾಯ ಸಿಗ್ತಾ ಇಲ್ಲ ಅಂಥೇಳಿ ತುಂಬ ದುರ್ಬಲತೆಗೆ ಜಾರಿದ್ದೀರಾ ಅಂತ ಮನಸ್ಥಿತಿಯ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ಇನ್ನೊಮ್ಮೆ ಕೋರ್ಟು ಕಚೇರಿಯ ಒಂದು ಡೇಟ್ ಸಿಕ್ಕಾಗ ಹೋಗ್ತಿರಲ್ಲ, ಆ ಸಮಯದಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಶುದ್ಧವಾದ ನೀರಿಗೆ ಬೆರೆಸಿ ಅದನ್ನು ಬಾಬಾರವರ ಎದುರಿಗೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿ ಹೊರಡಿ. ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ತಿರುವು ಸಿಗತ್ತೆ, ನ್ಯಾಯ ಸಿಗತ್ತೆ. ಹಾಗೆ ಬೇಗನೆ ಆ ಕೋರ್ಟು ಕಚೇರಿಯ ವಿಚಾರಗಳು ಇತ್ಯರ್ಥವಾಗ್ತವೆ. ಅಂದರೆ ತುಂಬ ವರ್ಷಗಳ ಕಾಲ ಮುಂದುವರಿಯೋದಿಲ್ಲ, ಏನು ಸಿಗಬೇಕಲ್ಲ ಆ ರೀತಿಯಾಗಿ ಒಂದು ನ್ಯಾಯ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿಗೆ, ಪರಿಸ್ಥಿತಿಗೆ ಇಲ್ಲಿ ಬಾಬಾರವರಿಂದ ಈ ಸಂದೇಶದ ಮೂಲಕ ಅಂದರೆ ಟ್ಯಾರೋ ರೀಡಿಂಗ್ ಮೂಲಕ ನಿಮ್ಮಂಥ ನೊಂದವರಿಗೆ ಸಿಗ್ತಾ ಇರುವ ಉತ್ತರವಾಗಿದೆ. ಅಂದರೆ ಕೋರ್ಟು ಕಚೇರಿ ವಿಚಾರದಲ್ಲಿ ನ್ಯಾಯಕ್ಕಾಗಿ ಹಂಬಲಿಸ್ತಾ ಇದ್ದೀರಾ ಅನ್ನೋರಿಗೆ ಈ ವಿಚಾರದಲ್ಲಿ ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ. ಮನೆಯಿಂದ ಹೊರಗೆ ಹೊರಡುವ ಮುನ್ನ ನೀವು ಆ ಒಂದು ಅರಿಶಿನ ಕುಂಕುಮ ಬೆರೆಸಿದ ನೀರನ್ನು ತುಳಸಿಯ ಗಿಡದ ಬುಡಕ್ಕಾಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಗಿಡ ಇದೆ ನಿಮ್ಮ ಮನೆ ಹತ್ರ ಅಂದರೆ ಆ ಗಿಡಕ್ಕೆ ಹಾಕಿ ಒಂದು ಪ್ರಾರ್ಥನೆಯನ್ನು ಪ್ರಕೃತಿಯಲ್ಲೂ ಕೂಡ ಮಾಡಿಕೊಂಡು ಮನೆಯಿಂದ ಹೋಗಿ. ಅಂದರೆ ಕೋರ್ಟು ಕಚೇರಿ ವಿಚಾರಕ್ಕೆ ಹೋಗ್ತಾ ಇರ್ತೀರಲ್ಲ, ಹೋಗಿ ಖಂಡಿತವಾಗಿಯೂ ಜಯ ನಿಮ್ಮದೇ ಆಗುತ್ತೆ. ಆ ರೀತಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಅನ್ನೋ ರೀತಿಯಲ್ಲೂ ಕೂಡ ಇವತ್ತಿನ ಒಂದು ಎನರ್ಜಿ ಇಲ್ಲಿ ಒಂದು ಸೂಚನೆ ಕೊಡ್ತಾ ಇದೆ. ಸಾಧ್ಯವಾದರೆ ನಿಮಗೆ ಈ ತಿಂಗಳಲ್ಲೇ ನನಗೆ ನ್ಯಾಯ ಸಿಗಬೇಕು ಅಂದರೆ ಇನ್ನೊಂದು ನವೆಂಬರ್ ಡಿಸೆಂಬರ್ ಒಳಗೆ ಕೋರ್ಟು ಕಚೇರಿ ವಿಚಾರ ಇತ್ಯರ್ಥ ಆಗಬೇಕು ಅನ್ನೋ ರೀತಿಲಿ ನಿಮ್ಮ ಮನಸ್ಸು ಹಂಬಲಿಸ್ತಾ ಇದೆ ಅಂದರೆ ನಿಮಗೆ ಶನಿವಾರ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಟ್ಟು ಗುರುವಾರ, ಈ ಎರಡು ವಾರಗಳಲ್ಲಿ ಅಂದರೆ ಒಂದು ವಾರದಲ್ಲಿ ಎರಡು ದಿನದಲ್ಲಿ ಯಾವಾಗಲಾದರೂ ಈ ನವೆಂಬರ್ ತಿಂಗಳು ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಕಪ್ಪು ಉದ್ದಿನ ಬೇಳೆ ಅಂದರೆ ಸಿಪ್ಪೆ ಸಮೇತ ಇದ್ದಾಗ ಅದು ಕಪ್ಪಿರುತ್ತಲ್ಲ, ಆ ಥರ ಉದ್ದಿನ ಬೇಳೆಯನ್ನು ಒಂದು ಕೆ ಜಿ ಅರ್ಧ ಕೆ ಜಿ ಉದ್ದಿನ ಬೇಳೆಯನ್ನು ದೇವಸ್ಥಾನಕ್ಕೆ ದಾನವಾಗಿ ಕೊಡಿ. ಅದು ಗುರುವಿನ ಮಂದಿರ, ಈಶ್ವರನ ಮಂದಿರಕ್ಕಾಗಿರ್ಬೋದು, ಹಾಗೆ ನಿಮ್ಮ ಊರಲ್ಲಿ ಯಾವುದಾದ್ರೂ ವೀರಭದ್ರ ಸ್ವಾಮಿ ಇದೆ, ಇಲ್ಲ ಒಂದು ಕಾಲಭೈರವನ ಮಂದಿರ ಇದೆ, ಈ ರೀತಿ ಮಂದಿರಗಳಿಗೆ ದಾನವಾಗಿ ಕೊಡಿ ಅನ್ನೋ ರೀತಿ ಇಲ್ಲಿ ವಿಚಾರ ಎನರ್ಜಿ ರೆಸೊನೇಟ್ ಆಗ್ತಾಯಿದೆ ಖಂಡಿತವ. ಹಾಗೆ ಯಾರಿಗಾದರೂ ಬಡ ಬಕ್ಕರಿಗೂ ಕೂಡ ಈ ನವೆಂಬರ್ ತಿಂಗಳು ಹಾಗೆ ಒಂದು ಡಿಸೆಂಬರ್ ತಿಂಗಳಲ್ಲಿ ಅನ್ನದಾನದ ಸೇವೆಯನ್ನು ಮಾಡಿಸಿ ಖಂಡಿತ ನಿಮಗೆ ನ್ಯಾಯ ಸಿಗುತ್ತೆ. ಇಷ್ಟು ಪರಿಹಾರಗಳನ್ನು ನೀವು ಈ ತಿಂಗಳಲ್ಲಿ ಮಾಡ್ಕೊಳ್ಬೇಕು. ಯಾಕಂದರೆ ನೀವೀಗಾಗಲೇ ಬೇಸತ್ತು ಹೋಗಿದ್ದೀರಾ, ನಿರಾಸೆಗೆ ಒಳಗಾಗ್ಬಿಟ್ಟಿದ್ದೀರಾ, ಅಂದರೆ ಇಷ್ಟು ವರ್ಷಗಳ ಅಲೆದಾಟ ನಿಮ್ಮನ್ನು ನಿರುತ್ಸಾಹಗೊಳಿಸಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಳ್ತಾ ಇದ್ದೀರಾ ಅಂದರೆ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಈ ತಿಂಗಳು ಮುಂದಿನ ತಿಂಗಳಲ್ಲಿ ನನಗೇನಾದರೂ ನ್ಯಾಯ ಸಿಗಲಿಲ್ಲ ಅಂದರೆ ನಾನು ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಂಡು ಬಿಡ್ತೀನಿ, ಇಲ್ಲ ಭರವಸೆಯನ್ನು ಕಳ್ಕೊಂಡು ಬಿಡ್ತೀನಿ, ಇಲ್ಲ ಎಲ್ಲಾದರೂ ಹೋಗ್ಬಿಡ್ತೀನಿ ಅಂಥೇಳಿ ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಾ. ಹಾಗಾಗಿ ಅಂದರೆ ನಾನು ಉಳಿಯೋದೇ ಇಲ್ಲ ಅಂಥ ಸ್ಥಿತಿಗೆ ತಲುಪಿಬಿಡ್ತೀನಿ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ರೆಸೊನೇಟ್ ಆಗಿದೆ ಈ ಒಂದು ವಿಚಾರ ಅಂತೇಳಿ ಅಂದ್ಕೊಳ್ತೀನಿ. ಖಂಡಿತವಾಗಿಯೂ ಈ ರೀತಿ ಒಂದು ಸೇವೆಯನ್ನು ಸಲ್ಲಿಸಿ ಕಾಲಭೈರವನ ಮಂದಿರಕ್ಕೆ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು. ಇಲ್ಲ ಅಂದವರು ಗುರುವಿನ ಮಂದಿರ ಆಗಿರ್ಬೋದು, ಇಲ್ಲ ಶನಿದೇವರ ಮಂದಿರ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಟ್ಬಿಡಿ. ಈ ಸಮಯ ಅಂತಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಯಾವುದೇ ರೀತಿ ಒಂದು ಕೋಪ ಆಗಿರ್ಬೋದು, ಒಂದು ದ್ವೇಷ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ನಾನು ನನ್ನದು ಅನ್ನುವ ಅಹಂಭಾವ ನಿಮ್ಮಲ್ಲಿ ಇರಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಯಾಕಂದರೆ ಒಂದು ನ್ಯಾಯವನ್ನು ಪಡ್ಕೊಳ್ಬೇಕು ಅಂತ ಅಂದರೆ ಅದಕ್ಕಿಂತ ಮೊದಲು ಪೂರ್ವ ಸಿದ್ಧತೆಯನ್ನು ನೋಡ್ತಾರೆ. ಆ ಸಿದ್ಧತೆ ನಿಮ್ಮೊಳಗೆ ದೃಢವಾದ ವಿಶ್ವಾಸದಿಂದ ಕೂಡಿದಾಗ ಅಲ್ಲಿ ನಿಮಗೆ ಅದಕ್ಕೆ ತಕ್ಕ ಹಾಗೆ ಒಂದು ಎನರ್ಜಿ, ಒಂದು ಊರ್ಜೆಗಳು ಸಿಗ್ತವೆ, ಅಂದರೆ ಸ್ಪಂದಿಸ್ತವೆ. ಹಾಗಾಗಿ ಈ ಸಮಯದಲ್ಲಿ ಅಂತಲ್ಲ, ಯಾವ ಸಮಯದಲ್ಲೂ ಅವುಗಳು ನಿಮ್ಮ ಒಂದು ಬಳಿ ಬರಬಾರ್ದು. ಆ ರೀತಿ ನೀವು ನಿಷ್ಕಲ್ಮಶ ಭಾವದ ಪವಿತ್ರ ಭಾವದೊಂದಿಗೆ ಗುರುವಿನಲ್ಲಿ ಶರಣಾದರೆ ನ್ಯಾಯ ಖಂಡಿತವಾಗಿಯೂ ನಿಮಗೆ ಸಿಗತ್ತೆ. ಸಂತಾನ ಪ್ರಾಪ್ತಿ ಅನ್ನೋದು ಕೇವಲ ದೇಹದ ಒಂದು ಆಶಯವಲ್ಲ, ಅದು ಒಂದು ದೈವಿಕ ಸಮರ್ಪಣೆಯ ಭಾವ ಆಗಿರುತ್ತೆ. ಹಾಗಾಗಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಒಂದು ಸಂತಾನಕ್ಕೋಸ್ಕರ ಅಂದರೆ ನಂಬಿಕೆ ದೃಢವಾಗಿರಬೇಕು, ಆತ್ಮವಿಶ್ವಾಸ ಇರಬೇಕು, ಸಂದೇಹ ಇರಬಾರ್ದು. ಅಂದರೆ ನೀವೇನೇ ಕೊಟ್ಟರು ಏನೇ ಮಾಡಿದರೂ ಅದು ನನ್ನ ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ಸಮರ್ಪಣೆಯಾಗಿ ಪ್ರಾರ್ಥನೆ ಮಾಡಿ ಖಂಡಿತವಾಗಿಯೂ ನಿಮಗೆ ಈ ಎರಡು ತಿಂಗಳಲ್ಲಿ ಶುಭ ಸುದ್ದಿ ಕೂಡ ಸಿಗುತ್ತೆ. ಹುಣ್ಣಿಮೆಯ ದಿನ ಅಂದರೆ ಭಾನುವಾರ ಬಂದಿದೆಯಲ್ಲ ಹುಣ್ಣಿಮೆ, ಆ ಹುಣ್ಣಿಮೆಯ ದಿನ ಹಾಲಿಗೆ ಅರಿಶಿನವನ್ನು ಮಿಕ್ಸ್ ಮಾಡಿ ಅದನ್ನು ತುಳಸಿಯ ಗಿಡಕ್ಕೆ ಅಂದರೆ ಬುಡಕ್ಕೆ ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವತ್ತು ತುಳಸಿ ಪೂಜೆ ಕೂಡ ಇದೆ, ಅವತ್ತಿನ ದಿನ ಮಾಡ್ಕೊಳ್ಳಿ ಹುಣ್ಣಿಮೆ ದಿನ. ಅದು ತಪ್ಪಿ ಹೋದರೆ ಗುರುವಾರದ ದಿನ ಕೂಡ ಬಾಬಾರವರ ಎದುರಿಗೆ ಈ ಒಂದು ಅರಿಶಿನ ಮಿಶ್ರಿತ ಹಾಲನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಸಂತಾನಕ್ಕೋಸ್ಕರ. ನಂತರ ಆ ಹಾಲನ್ನು ತುಳಸಿಯ ಬುಡಕ್ಕೆ ಹಾಕಬೇಕು. ಖಂಡಿತವಾಗಿ ಒಂದು ಚಿಕ್ಕ ಲೋಟದಲ್ಲಿ ತಗೊಳ್ಳಿ. ಈ ರೀತಿ ನೀವು ಐದು ಗುರುವಾರಗಳು ಮಾಡಿದರೆ ನಿಮ್ಮ ಒಂದು ಹಿಂದಿನ ಒಂದು ಜನ್ಮದ ಕರ್ಮದ ಒಂದು ಬ್ಯಾಲೆನ್ಸ್ ಏನಿರುತ್ತಲ್ಲ, ಒಂದು ಕೆಟ್ಟ ಕರ್ಮದ ಒಂದು ದೋಷಗಳಾಗಿರ್ಬೋದು ಇಲ್ಲ ಬ್ಲಾಕೇಜ್ಗಳಾಗಿರ್ಬೋದು, ಅವು ರಿಮೂವ್ ಆಗಿ ಹೊಸದೊಂದು ದಾರಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಸೂಚನೆ ನೀಡ್ತಾ ಇದೆ. ಹಾಗಾಗಿ ಅಂದರೆ ನಿಮ್ಮ ಒಂದು ಕೆಟ್ಟ ಕರ್ಮ ಕೊನೆಗೊಳ್ಳುವ ಅಂತ್ಯದ ಸಮಯ ಬಂದಿದೆ, ಹಾಗೆ ಹೊಸ ಪ್ರಾರಂಭದ ಸಮಯ ಈಗಾಗಲೇ ಶುರು ಮಾಡಿದರೆ. ಹಾಗಾಗಿ ಕೆಲವೊಂದು ಸ್ವಲ್ಪ ಅತಿರೇಕಕ್ಕೆ ಹೋಗ್ತವೆ ಕೆಲವು ವಿಚಾರಗಳು, ಆದರೆ ಸುಧಾರಣೆ ಕಂಡೇ ಕಾಣ್ತವೆ. ಯಾವುದು ಕೂಡ ಸ್ಥಿರವಾಗಿ ನಿಲ್ಲೋದಿಲ್ಲ, ಎಲ್ಲವೂ ಕಾಲಕ್ಕೆ ತಕ್ಕ ಹಾಗೆ ಬದಲಾಗ್ತಾ ಹೋಗುತ್ತೆ. ನೀವು ಸಂಯಮ ತಾಳ್ಮೆಯಿಂದ ವರ್ತಿಸಿದಾಗ ಅತಿರೇಕಕ್ಕೆ ಆ ವಿಚಾರಗಳು ಹೋಗೋದಿಲ್ಲ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಸಂಯಮದಿಂದ ವರ್ತಿಸಿ. ಮಕ್ಕಳು ಮಾತು ಕೇಳ್ತಾ ಇಲ್ಲ ಅನ್ನುವ ಕೊರಗು ನಿಮ್ಮನ್ನು ಕಾಡ್ತಾ ಇದೆ, ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿ. ಮಕ್ಕಳಿಗೆ ಇಲ್ಲಿ ಪ್ರೀತಿ ಬೇಕು, ಆ ಪ್ರೀತಿಯನ್ನು ಕೊಟ್ಟರೂ ಕೂಡ ಎಲ್ಲೋ ಒಂದು ರೀತಿಲಿ ಬೇರೆಯವರ ಒಂದು ಸಂಪರ್ಕಕ್ಕೆ ಜಾರಿ ದಾರಿ ತಪ್ಪಿದ್ದಾರೆ. ಆದರೆ ಒಂದು ತಿಂಗಳಲ್ಲಿ ನೀವು ಒಂದು ಬಾರಿ ಮೌನ ವ್ರತ ಮಾಡಿ ಗುರುವಾರದ ದಿನ ಸಾಯಿಗೆ ಸಮರ್ಪಣೆ ಆಗ್ರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತವಾಗಿಯೂ ಅವರಲ್ಲಿ ಪರಿವರ್ತನೆಯನ್ನು ಕಾಣ್ತೀರಾ, ನಿಧಾನವಾಗಿ ಆ ಪರಿವರ್ತನೆ ನಿಮ್ಮ ಹಿಡಿತಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಯಾರ ಹತ್ರನೂ ಮಾತಾಡಬಾರ್ದು, ಮೌನದಲ್ಲಿ ಸಾಯಿ ಸ್ಮರಣೆ ಮಾತ್ರ ಇರಬೇಕು. ಹಾಗೆ ನೀವು ಮಾರನೇ ದಿನ ಬೆಳಗ್ಗೆ ಎದ್ದು ಪ್ರಾತಃ ಕಾಲದಲ್ಲಿ ದೈನಂದಿನ ಕರ್ಮಗಳನ್ನು ಮುಗಿಸ್ಕೊಂಡು, ಪೂಜೆಯೆಲ್ಲ ಮುಗಿಸ್ಕೊಂಡು ನಂತರ ನೀವು ದೇವರ ನಾಮ ಉಚ್ಚಾರಣೆ ಮಾಡುವ ಮೂಲಕ, ಸಾಯಿ ಸ್ಮರಣೆ ಮಾಡುವ ಮೂಲಕ ನೀವು ಆ ವ್ರತದ ಒಂದು ಸಂಕಲ್ಪದಿಂದ ಹೊರಗೆ ಬರಬೇಕು. ಈ ರೀತಿಯಾಗಿ ನೀವು ತಿಂಗಳಲ್ಲಿ ಒಂದು ಬಾರಿ ಇಲ್ಲ ಎರಡು ಬಾರಿ ಮಾಡ್ಕೊಳ್ಳಿ. ನವೆಂಬರ್ ತಿಂಗಳಲ್ಲಿ ಎರಡು ಬಾರಿ ಮಾಡಿಕೊಂಡ್ರೆ ವಿಶೇಷವಾದ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿಯ ಪ್ರಕಾರ ಯಾರಿಗೆ ಇದು ಸರಿ ಅನಿಸುತ್ತೋ, ನಾನು ಮಾಡಿಯೇ ಮಾಡ್ತೀನಿ ಅನ್ನುವ ಒಂದು ದೃಢ ವಿಶ್ವಾಸದಿಂದ ಮಾಡ್ತಿರೋ ಖಂಡಿತವಾಗಿಯೂ ಆ ಎನರ್ಜಿ ಅವರಿಗೆ ಕನೆಕ್ಟ್ ಆಗಿದೆ ಅಂತೇಳಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಹೋಗುತ್ತೆ. ಹಿಂದೆ ಕೆಲಸಕ್ಕೋಸ್ಕರ ಬೇಡಿಕೆ ಇಟ್ಟಿದ್ರೆ, ಆದರೆ ಉತ್ತಮ ಕೆಲಸ ಅಲ್ಲ, ಅಂದರೆ ನೀವು ಬಯಸಿದ ರೀತಿಯಲ್ಲಿ ವಿಶೇಷವಾದ ಕೆಲಸ ಸಿಕ್ಕಿರಲಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು ಕೆಲಸ ಸಿಕ್ಕಿತ್ತು. ಆದರೆ ನೀವು ಅದರಲ್ಲೇ ಮುಂದುವರೆದಿದ್ರಿ ಬಾಬಾರವರ ಮೇಲೆ ವಿಶ್ವಾಸ ಇಟ್ಟು. ಈ ನವೆಂಬರ್ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ಅತ್ಯುತ್ತಮವಾದ ವಿಶೇಷವಾದದ್ದು ಅಂದರೆ ನಿಮ್ಮ ಒಂದು ಅರ್ಹತೆಗೆ ತಕ್ಕ ಹಾಗೆ ಕೆಲಸ ಸಿಗತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಸಾಯಿ ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಪ್ರಾರ್ಥನೆ ಮಾಡಿ, ಹಾಗೆ ಕುಲದೇವರಲ್ಲಿ ಒಂದು ಹರಕೆಯನ್ನು ಮಾಡ್ಕೊಳ್ಳಿ, ಹಣ್ಣು ಕಾಯಿ ಸೇವೆಯನ್ನು ಮಾಡಿಸ್ತೀನಿ ಅನ್ನೋ ರೀತಿಲಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಅಂದರೆ ನೀವು ಅಂದ್ಕೊಂಡಿರುವ ಕೆಲಸ ನಿಮಗೆ ಸಿಕ್ಕೇ ಸಿಗತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಕೆಲವು ದೋಷಗಳನ್ನು ಕಳೆದುಕೊಳ್ಳುವ ಪರಿಹಾರಗಳು ಸಿಕ್ಕಿದ್ದಾವೆ. ಅಂದರೆ ಅದೇ ಎನರ್ಜಿ ಇಲ್ಲಿ ಇವತ್ತು ರೆಸೊನೇಟ್ ಆಗಿತ್ತು, ಹಾಗಾಗಿ ಅದೇ ರೀತಿಯ ವಿಚಾರಗಳನ್ನು ನಾನು ನಿಮಗೆ ವಿಶ್ಲೇಷಿಸಿದ್ದೀನಿ ಅಷ್ಟೇ. ಈ ಟ್ಯಾರೋ ರೀಡಿಂಗ್ ಸಂದೇಶವನ್ನು ನೀವು ಮನಃಪೂರ್ವಕವಾಗಿ ಭಕ್ತಿಯಿಂದ ಕೇಳಿದ್ದೀರಾ ಅಂದರೆ ಖಂಡಿತವಾಗಿಯೂ ಇದರಲ್ಲಿ ಬರುವ ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗದೇ ಇದ್ದರೂ ಕೆಲವರಿಗೆ ಕೆಲವು ವಿಚಾರಗಳು ರೆಸೊನೇಟ್ ಆಗಿ ಮನ ಮುಟ್ಟಿವೆ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಪರಿಹಾರಗಳಲ್ಲಿ ನಿಮಗೆ ವಿಶ್ವಾಸವಿದ್ದರೆ ಖಂಡಿತವಾಗಿಯೂ ಮಾಡ್ಕೊಳ್ಳಿ. ಇದು ನಿಮಗೋಸ್ಕರನೇ ಆ ಗುರು ಅಂದರೆ ನೀವು ನಂಬಿದ ದೈವಶಕ್ತಿಗಳು, ನೀವು ಹಿಂದಿನ ಜನ್ಮದಲ್ಲಿ ಏನಾದರೂ ಒಂದು ಪುಣ್ಯದ ಸೇವೆ ಮಾಡಿದ್ರೆ ಅಂದರೆ ಅವುಗಳು ನಿಮಗೆ ಈ ರೀತಿಯಾಗಿ ಒಂದು ಅದೃಷ್ಟದ ಬಾಗಿಲು ತೆರೆದಿರುವ ಸೂಚನೆಯನ್ನು ನೀಡ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾದರೆ ಮತ್ತೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.